Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯ ಓಲ್ಡ್ Hubballi Police ಠಾಣಾ ಸರಹದ್ದಿನಲ್ಲಿ ನಿನ್ನೆ ಬ್ಯಾಂಕ್ ಕಾಲೋನಿ ಅನ್ನುವಂಥ ಏರಿಯಾದಲ್ಲಿ ಪಲ್ಲವಿ ಅನ್ನುವಂಥ ಒಬ್ಬ ಹೆಣ್ಮಗಳ ಮೇಲೆ ಒಬ್ಬ ಯುವಕ ಬಂದ್ಬಿಟ್ಟು ಹಲ್ಲೆ ಮಾಡಿದಂಥ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಕೃತ್ಯ ನಡ ನಡೆದ ಸ್ಥಳಕ್ಕೆ ಭೇಟಿ ಮಾಡಿ ಮತ್ತು ಆ ನೊಂದವರು ಯಾರಿದ್ದಾರೆ ಆ ಹೆಣ್ಮಗಳ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಕೃತ್ಯ ಮಾಡಿರುವಂಥವನು ಅಭಿಷೇಕ್ ಬಿಲಾನ ಅಂತ, ಅವನು ಕೂಡ ಹಳೆ Hubballi Police ಠಾಣಾ ವ್ಯಾಪ್ತಿಯವನೇ. ಅವನು ಸುಮಾರು ಒಂದು ಇಪ್ಪತ್ತ್ಮೂರು ವರ್ಷ ವಯಸ್ಸಿನ ಹುಡುಗ ಅನ್ನುವಂಥ ತಿಳಿದು ಬಂದಿದೆ. ಈ ಆರೋಪಿ ಏನಿದ್ದಾನೆ, ಆರೋಪಿ ನೊಂದವಳು ಯಾರಿದ್ದಾಳೆ ಆಕೆಯ ಸ್ನೇಹಿತರೇ ಸ್ನೇಹಿತೆ ಒಬ್ಬರ ಜೊತೆ ಸ್ವಲ್ಪ ಹೆಚ್ಚು ವಿಶ್ವಾಸದಿಂದ ಇರ್ತಾನೆ. ಅದ್ರ ಬಗ್ಗೆ ಆ ನೊಂದವರು ಯಾರಿದ್ದಾರೆ ಅವರು ಇದರ ಈ ಪ್ರಕರಣದ ಇನ್ನೊಬ್ಬ ಆರೋಪಿ ಸುವರ್ಣ ಏನಿದ್ದಾರೆ ಅವ್ರ ಮನೆಯಲ್ಲಿ ಅಭಿಷೇಕು ಮತ್ತು ಸುವರ್ಣ ಇಬ್ಬರು ಭಾಳ ಆತ್ಮೀಯವಾಗಿದ್ದಾರೆ ಅನ್ನುವಂಥ ವಿಷಯ ಹೇಳಿದ್ದಾರೆ. ಅದರಿಂದ ಮನೆಯಲ್ಲೆಲ್ಲ ಗಲಾಟೆ ಗದ್ದಲ ಆಗಿದೆ ಅಂತ ಸುಮಾರು ಒಂದು ವಾರ ಹದಿನೈದು ದಿವಸದಿಂದನೂ ಒಬ್ರಿಗೊಬ್ರಿಗೆ ಭಾಳ ಮನಸ್ತಾಪ ಇರುತ್ತೆ. ಯಾವುದೇ ಸಂದರ್ಭದಲ್ಲಿ ಇವರು ಮನೆ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ, ಆ ಥರ ಎಲ್ಲ ಹೇಳಿದ್ದಾರೆ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಮಾಡಿದ್ದಾನೆ. ಈ ಕೃತ್ಯ ನಡೆಯೋದ್ರ ಬಗ್ಗೆ ಪ್ರಕರಣದ ಏಟು ಸುವರ್ಣ ಅವ್ರಿಗೂ ಕೂಡ ಮಾಹಿತಿ ಇತ್ತು. ಮತ್ತು ಇನ್ನಿಬ್ಬರು ಆರೋಪಿಗಳು ಅಭಿಷೇಕ್ ಶಿಕ್ಕಲ್ಗಾರ್ ಮತ್ತು ಪ್ರಜ್ವಲ್ ಗೋಡ್ಕೆ ಅಂತ ಈ ನಾಲ್ಕು ಜನಕ್ಕೆ ಈ ಒಂದು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು ಅನ್ನುವಂಥದ್ದು ಮತ್ತು ಅದರ ತಯಾರಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ ಅನ್ನೋದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಅಭಿಷೇಕ್ ಅಸಾಲ್ಟ್ ಮಾಡಿದವನು ಸುವರ್ಣ ಅಂತ ಆ ಲೇಡಿ, ಯಾವ ಲೇಡಿ ವಿಷಯವಾಗಿ ನೊಂದವಳು ಕೆಲ ಮಾಹಿತಿಯನ್ನು ಈ ಸುವರ್ಣ ಅವ್ರ ಮನೆ ಮತ್ತು ಸ್ನೇಹಿತರ ಬಗ್ಗೆ ಹತ್ತಿರ ಹೇಳಿದ್ದಾರೆ ಅಂತಂದು. ಆಮೇಲೆ ಅಭಿಷೇಕ್ ಮತ್ತು ಪ್ರಜ್ವಲ್ ಅವರಿಬ್ಬರು, ಅಭಿಷೇಕು ವೆಪನ್ ತಂದು ಕೊಡೋದ್ರಲ್ಲಿ ಅಸಿಸ್ಟ್ ಮಾಡಿರ್ತಾನೆ. ಮತ್ತು ಈ ಪ್ರಜ್ವಲ್ ಏನಿದ್ದಾನೆ ಆ ದಿನ ಆ ಲೇಡಿ ಮೂಮೆಂಟು ಮನೇಲಿದ್ದಾಳ ಹೊರಗಿದ್ದಾಳ, ಹೊರಗೆ ಬಂದ ತಕ್ಷಣ ಮಾಹಿತಿ ಕೊಡುವಂಥದ್ದು ಈ ಒಂದು ಕೆಲಸ ಮಾಡಿದ್ದಾನೆ ಅನ್ನುವಂಥದ್ದು ತಿಳಿದು ಬಂದಿದೆ. ಹಂಗಾಗಿ ಈ ಪ್ರಕರಣದಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಕೊಲೆ ಪ್ರಯತ್ನ ಮತ್ತು ಇತರೆ ಕಲಂಗಳ ಅಡಿಯಲ್ಲಿ ದಾಖಲು ಮಾಡಿಕೊಂಡು ನಾಲ್ಕು ಜನನ ನ್ಯಾಯಾಲಯದ ಮುಂದೆ ಹಾಜರು ಮಾಡ್ತಾ ಇದ್ದೀವಿ. ಮತ್ತು ಕಸ್ಟಡಿಗೆ ತಗೊಂಡು ಈ ರೀತಿ ಕೃತ್ಯವನ್ನು ಬೇರೆ ಯಾವಾಗಾದರೂ ಮಾಡಿದ್ರ, ಬೇರೆ ಯಾರ ಮೇಲಾದರೂ ಮಾಡಿದ್ರ, ಮತ್ತು ಈ ಅಭಿಷೇಕ್ ಅನ್ನುವಂಥವನು ಬೇರೆ ಯಾರಾದರೂ ಹೆಣ್ಮಕ್ಳ ಮೇಲೆ ಏನಾದರೂ ತೊಂದರೆ ಕೊಡುವಂಥ ಕೆಲಸ ಮಾಡಿದಾರ ಅನ್ನೋಂಥದ್ದೆಲ್ಲ ಪರಿಶೀಲನೆ ಮಾಡಲಾಗತ್ತೆ. ನಾನು Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡುವಂಥದ್ದು, ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಏನಾದರೂ ಬೆದರಿಕೆ ಹಾಕುವಂಥದ್ದು ಅಥವಾ ನಿನಗೆ ಹೊಡಿತೀನಿ, ನೀನು ಸುಮ್ಮನಿಲ್ಲ ಅಂದರೆ ನಿನ್ನ ಮುಗಿಸ್ಬಿಡ್ತೀನಿ, ಆ ಥರದ್ದು ಏನಾದರೂ ಬೆದರಿಕೆಗಳಿದ್ದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ Police ಸ್ಟೇಷನ್ಗೆ ಬಂದು ಫಿರ್ಯಾದ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಸರ್, ಅಲ್ಲ, ಈಗ ಅಷ್ಟೊಂದು ವೆಪನ್ ಹಿಡ್ಕೊ ಹಿಡ್ಕೊ ಇದು ಮಾಡಿದಾನೆ, ಅಸಾಲ್ಟ್ ಮಾಡಿದಾನಂದ್ರೆ ಅವ್ನಿಗೆ ಏನು ಹಿನ್ನೆಲೆ ಬೇರೆ ಏನಾದ್ರು ಇರ್ಬೇಕಲ್ಲ ಸರ್?
ಲೇಡಿ ಲೇಡೀಸ್
ಈಗ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಬೇರೆ ಪ್ರಕರಣಗಳು ಅವನ ಮೇಲೆ ದಾಖಲಾಗಿರುವಂಥದ್ದು ಕಂಡು ಬಂದಿಲ್ಲ.
ಆ ಪ್ರಾಥಮಿಕ ತನಿಖೆಯಲ್ಲಿ ಏನಾದ್ರು
ಒಂದು ವೆಪನ್ ತೊಗೊಂಡು ಅಸಾಲ್ಟ್ ಮಾಡಿರೋದು ಹೌದು, ಅದರಲ್ಲಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದ್ರ ಜೊತೆಗೆ ಈಕೆ ಸುವರ್ಣ ಮತ್ತು ಅಭಿಷೇಕ್ ಏನಿದ್ದಾರೆ ಇವರಿಬ್ಬರು ಭಾಳ ಹತ್ತಿರದಲ್ಲಿದ್ದರು ಅನ್ನುವಂಥದ್ರ ಬಗ್ಗೆ ಪಲ್ಲವಿ ಅನ್ನುವಂಥವ್ರು ಸುವರ್ಣ ಅವ್ರ ಮನೆಯಲ್ಲೆಲ್ಲ ಹೇಳಿದ್ದಾರೆ. ಹಂಗಾಗಿ ಮನೆಯಲ್ಲೆಲ್ಲ ಕಿರಿಕಿರಿ ಆಗಿದೆ, ಅವ್ರ ಫ್ರೆಂಡ್ ಸರ್ಕಲಲ್ಲೆಲ್ಲ ಕಿರಿಕಿರಿ ಆಗಿದೆ ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಅವಳಿಗೆ ಬುದ್ಧಿ ಕಲಿಸ್ಬೇಕು, ನನ್ನ ಬಗ್ಗೆ ಈ ಥರ ಅಪಪ್ರಚಾರ ಮಾಡಿದಾಳೆ ಅಂತಂದು ಈ ಎಲ್ಲ ಆರೋಪಿಗಳು ಸೇರ್ಕೊಂಡು ಈ ಕೃತ್ಯ ಎಸಗಿರೋದು ಕಂಡು ಬಂದಿದೆ. ಮತ್ತು ಇದರಲ್ಲಿ ಸುವರ್ಣ ಏನು ಆರೋಪಿ ಇದ್ದಾರೆ ಅವರು ಮತ್ತು ನಮ್ಮ ಪ್ರಕರಣದ ನೊಂದವರು ಪಲ್ಲವಿ ಏನಿದ್ದಾರೆ ಅವರು ಕೂಡ ಪರಸ್ಪರ ಒಬ್ರಿಗೊಬ್ರು ಸ್ನೇಹಿತರೆ ಸ್ನೇಹಿತರು. ಮತ್ತು ಈ ಥರ ಮಾಡಬೇಡ ನೀನು, ಯಾಕೆ ಈ ಥರ ಅವನ ಜೊತೆ ಓಡಾಡ್ತೀಯ ಅಂತೆಲ್ಲ ನಾನು ಹೇಳಿದ್ದೆ. ಅಷ್ಟಾಗಿಯೂ ಕಡೆಗೆ ಕೇಳದೇ ಇದ್ದಾಗ ಅವ್ರ ಸಂಸಾರ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಥರ ಎಲ್ಲ ನಡೀತಾ ಇದೆ ಅಂತಂದು ನಾನು ನನಗೆ ಭಾಳ ಯಾರು ಬಂದು ಇನ್ಸಿಸ್ಟ್ ಮಾಡಿ ಕೇಳಿದ್ರು ಅವ್ರಿಗೆ ಹೇಳಿದ್ನೇ ಹೊರತು ನಾನು ಹೋಗ್ಬಿಟ್ಟು ಎಲ್ಲರ ಮುಂದೆ ಪ್ರಚಾರ ಮಾಡಿಲ್ಲ ಅಂತಂದು ನೊಂದವ್ರು ಹೇಳ್ತಾರೆ ಈ ಪ್ರಕರಣದಲ್ಲಿ.
ಸರ್, ಅರೆಸ್ಟ್ ಎಲ್ಲಿ ಮಾಡಿದ್ರಿ ಸರ್ ಅವ್ರನ್ನ?
ಎಲ್ಲಿ ಬಂಧನ ಎಲ್ಲಿ ಬಂದ್ ಬಂಧನ ಎಲ್ಲಿ ಮಾಡಿದ್ರಿ ಸರ್? ಅರೆಸ್ಟ್ ಎಲ್ಲಿ ಮಾಡಿದ್ರಿ?
ಅಭಿಷೇಕ್ ಅಭಿಷೇಕ್ ಅರೆಸ್ಟ್.
ಅಲ್ಲ, ಅರೆಸ್ಟು ನಮ್ಮ ಕ್ರೈಮ್ ಸ್ಟಾಫು ಮತ್ತು ಆಫೀಸರ್ಸ್ ಮಾಡಿದ್ದಾರೆ. ಒಟ್ಟಿನಲ್ಲಿ ನಿನ್ನೆ ಕೃತ್ಯ ನಡೆದ ಕೆಲವೇ ಸಮಯದಲ್ಲಿ ಮೊದಲನೇ ಆರೋಪಿಯನ್ನು ಅರೆಸ್ಟ್ ಮಾಡಿದರು. ನಂತರ ಅವನ್ನ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಸುವರ್ಣ ಅನ್ನೋಳಿಗೂ ಕೂಡ ಈ ಒಂದು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು, ಅವಳು ಕೂಡ ಈ ಕೃತ್ಯಕ್ಕೆ ಪ್ರಚೋದನೆ ನೀಡಿದ್ದಾಳೆ ಅನ್ನುವಂಥದ್ದು, ಮತ್ತು ಇನ್ನಿಬ್ಬರು ಕೂಡ ಸಹಕರಿಸಿದ್ದಾರೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಕಳೆದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು Hubballi ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಚಂದ್ರಕಲಾ ಥಿಯೇಟರ್ ಏನಿದೆ, ಆ ಥಿಯೇಟರ್ ಪಕ್ಕದಲ್ಲಿ ಒಂದು ಶಾಪ್ ಇರುತ್ತೆ ಆಫೀಸ್ ರೀತಿಯಲ್ಲಿ. ಆ ಆಫೀಸ್ಗೆ ಏಕಾಏಕಿ ನುಗ್ಗದಂಥ ಒಂದು ಆರೇಳು ಜನ ಆ ಶಾಪ್ನ ಗಾಜನ್ನು ಪುಡಿ ಪುಡಿ ಮಾಡುವಂಥದ್ದು ಮತ್ತು ಅಲ್ಲಿದ್ದಂಥ ಕೆಲವು ವಸ್ತುಗಳನ್ನು ಎತ್ಕೊಂಡೋಗಿರುವಂಥ ಘಟನೆ ನಡೆದಿತ್ತು. ಇನಿಷಿಯಲಿ ಅದು ಒಂದು ರ್ಯಾಂಡಮ್ ಇನ್ಸಿಡೆಂಟು, ಮತ್ತು ಯಾರೋ ಅನ್ನೋನ್ ಅಕ್ಯೂಸ್ಡು ಬಂದ್ಬಿಟ್ಟು ಗಾಜು ಹೊಡೆದು ಒಳಗಡೆ ಇದ್ದಿದ್ದು ಕೆಲ ವಸ್ತುಗಳನ್ನ ಎತ್ಕೊಂಡೋಗಿದ್ದಾರೆ ಅಂತಂದು ಮಾಹಿತಿ ಬಂತು. ನಂತರ ಹೋಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಶಾಪು ಇಮ್ರಾನ್ ಖಾನ್ ಪಠಾಣ್ ಅನ್ನುವಂಥವ್ರಿಗೆ ಸೇರಿದ್ದು. ಅನಾಯ ಚಿಕನ್ ಪೌಲ್ಟ್ರಿ ಹೆಸರಿನ ಅಂಗಡಿ ಹತ್ರದಲ್ಲಿದ್ದಿದ್ದು ಅಂತ ತಿಳಿದು ಬಂದಿದೆ. ನಂತರದಲ್ಲಿ ನಮಗೆ ಸಿಕ್ಕಂಥ C C T V evidence ಮತ್ತು ಕಂಪ್ಲೇನೆಂಟ್ನ ನಾವು ಎಕ್ಸಾಮಿನ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಆರೇಳು ಜನ ಅಫೆಂಡರ್ಸು, ಅವರ ಹೆಸರುಗಳು ಶಿವಾಜಿ ಮದ್ರಾಸಿ, ಆಮೇಲೆ ಮೊಹಮ್ಮದ್ ಫಹದ್, ಅಯೂಬ್, ಖಾಜಾ ಬಾಷಾ, ಮುಬಾರಕ್ ಮತ್ತು ಅಬ್ಬು ಸುಫಿಯಾನ್ ಅನ್ನುವಂಥದ್ದು. ಇವರು ಆರು ಜನ ಸೇರಿಕೊಂಡು ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ನಮಗೆ ಕಂಡು ಬಂತು. ಇದರಲ್ಲಿ ಮೊಹಮ್ಮದ್ ಫಹದ್ ಅಂತ ಏನು ಎ ಒನ್ ಇದ್ದಾನೆ, ಅವನಿಗೂ ಮತ್ತು ಈ ಇಮ್ರಾನ್ ಖಾನ್ ಪಠಾಣ್ ಏನಿದ್ದಾನೆ ಅವನಿಗೂ ವೈಯಕ್ತಿಕವಾಗಿ ಮತ್ತು ಅವ್ರ ಕುಟುಂಬದಲ್ಲಿ ಸ್ವಲ್ಪ ಪರ್ಸ್ನಲ್ ಹಾಸ್ಟೆಲಿಟಿ ಇತ್ತು ಅನ್ನುವಂಥದ್ದು ತಿಳಿದು ಬಂದಿದೆ. ಮತ್ತು ಕೆಲ ವಿಷಯಗಳಲ್ಲಿ ನಿರಂತರ ಸಂಘರ್ಷ ಅವರಲ್ಲಿತ್ತು. ಮತ್ತು ಒಬ್ರಿಗೊಬ್ರು ಹೊಡಿತೀವಿ, ನಿಮ್ಮ ಅಂಗಡಿ ಹೊಡೆದಾಕ್ತೀವಿ ಅಂತೆಲ್ಲ ಸುಮಾರು ಸರಿ ಮಾತಾಡಿದ್ದಾರೆ, ನಿನ್ನ ಗಾಡಿ ಕಿತ್ಕೊಂಡು ಹೋಗ್ತೀನಿ ಅಂತೆಲ್ಲ ಮಾತಾಡಿದ್ದಾರೆ. ಅದರ ನಡುವೆ ಈ ಒಂದು ಕೃತ್ಯ ನಡೆದಿದೆ. ಒಟ್ಟು ಆರು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಆರು ಜನ ಅರೆಸ್ಟ್ ಮಾಡಿರುವಂಥ ಪ್ರಕರಣಗಳಲ್ಲಿ ಡೆಕಾಯಿಟಿ ಸೇರಿದಂತೆ, ಅಂದರೆ ಐದಕ್ಕಿಂತ ಹೆಚ್ಚು ಜನ ಬಂದು ಆ ಶಾಪಿಗೆ ಶಾಪ್ ಮೇಲೆ ದಾಳಿ ಮಾಡಿ ಒಳಗಡೆ ಇದ್ದಂಥ ಕೆಲವು ವ್ಯಾಲ್ಯೂಬಲ್ಸ್ ತೊಗೊಂಡೋಗಿದ್ದಾರೆ ಅನ್ನೋದರ ಹಿನ್ನೆಲೆಯಲ್ಲಿ ಡೆಕಾಯಿಟಿ ಸೇರಿದಂತೆ ಅದರ್ ಸೆಕ್ಷನ್ಸ್ ಹಾಕ್ಕೊಂಡು ಒಂದು ಪ್ರಕರಣ ನಾವು ಶಹರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ವಿ. ಒಟ್ಟು ಆರು ಜನ ಇದರಲ್ಲಿ ಅರೆಸ್ಟ್ ಆಗಿದ್ದಾರೆ.